ಅಣ್ಣವ್ರನ್ನ ತೋರಿಸ್ತಿದ್ದಾಗೇ ಏನೋ ಅವರೇ ಆ ಸಿನಿಮಾದಲ್ಲಿ ಅಭಿನಯ ಮಾಡಿಬಿಟ್ಟಿದ್ದಾರೆ ಅನ್ನೋ ಅಷ್ಟರ ಮಟ್ಟಿಗೆ ಹಂಸಲೋಕ ಕಂಪನಿ ಮೂಲಕನೇ ದೊರೆ ಸಿನಿಮಾದ ಹಾಡುಗಳನ್ನು ರಿಲೀಸ್ ಮಾಡ್ತಾರೆ. ಓಂ ಸಿನಿಮಾದ ಗುಂಗಿನಲ್ಲಿದ್ದಂತಹ ಅಭಿಮಾನಿಗಳಿಗೆ ಅದೇ ರೀತಿ ಮಾಡಬೇಕು ಶಿವಣ್ಣ ಅನ್ನೋದು ಅವ್ರ ತಲೆಯಲ್ಲಿ ಕೂತ್ಬಿಟ್ಟಿರುತ್ತೆ. ಆ ಸಿನಿಮಾದ ಹಾಡುಗಳು, ಆ ಸಿನಿಮಾದ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು, ಶಿವಣ್ಣನ ಆ್ಯಕ್ಟಿಂಗು, ದೊರೆ ಅಂತ ಹೆಸರಿಟ್ಬಿಟ್ಟು ಇದರಲ್ಲಿ ಜೀತದಾಳಾಗಿ ಮಾಡಿಬಿಟ್ರಲ್ಲ ಶಿವಣ್ಣನ ಅಂತ ಕೂಡ ಅವಾಗ ಎಷ್ಟೋ ಜನ ಮಾತಾಡಿದುಂಟು. ಈಗ ಈ ಸಿನಿಮಾದ ಹೆಸರು ದೊರೆ. ದೊರೆ ಅಂದರೆ ಅರ್ಥ ರಾಜ ಅಥವಾ ಚಕ್ರವರ್ತಿ. ಶಿವಣ್ಣ ಅಭಿನಯದ ದೊರೆ ಸಿನಿಮಾ ನವೆಂಬರ್ ಮೂರನೇ ತಾರೀಕಿಗೆ ಆ ಸಿನಿಮಾ ರಿಲೀಸ್ ಆಗಿ ಮೂವತ್ತು ವರ್ಷ ಆಗುತ್ತೆ. ದೊರೆ ಸಿನಿಮಾ ಆ ಟೈಮ್ನಲ್ಲಿ ನಾನಾ ವಿಚಾರಗಳಿಂದ ಅಭಿಮಾನಿಗಳಲ್ಲಿ ಕುತೂಹಲವನ್ನು ಹುಟ್ಟಿಸಿರುತ್ತೆ. ತೊಂಬತ್ತೈದರಲ್ಲಿ ದೊರೆ ಸಿನಿಮಾ ರಿಲೀಸ್ ಆಗುತ್ತೆ, ತೊಂಬತ್ತೈದು ನವೆಂಬರ್ನಲ್ಲಿ. ಅದೇ ವರ್ಷ ತೊಂಬತ್ತೈದನೇ ಇಸ್ವಿನಲ್ಲಿ ಮೇ ತಿಂಗಳಲ್ಲಿ ಶಿವಣ್ಣನ ಇಪ್ಪತ್ನಾಲ್ಕನೇ ಸಿನಿಮಾ ಓಂ ರಿಲೀಸ್ ಆಗಿರುತ್ತೆ. ಆ ಸಿನಿಮಾ ಇಂಡಸ್ಟ್ರಿ ಹಿಟ್ಟದು. ಇವತ್ತಿಗೂ ಕೂಡ ಓಂ ಸಿನಿಮಾದ ರೆಕಾರ್ಡ್ ಬ್ರೇಕ್ ಮಾಡಲಿಕ್ಕೆ ಯಾವ ಸಿನಿಮಾದಿಂದನೂ ಆಗಿಲ್ಲ. ವರ್ಷ ಸತತವಾಗಿ ಓಂ ಸಿನಿಮಾ ರಾಜ್ಯದ ಯಾವುದಾದ್ರೂ ಒಂದು ಚಿತ್ರಮಂದಿರದಲ್ಲಿ ಪ್ರತಿ ವಾರ ಪ್ರದರ್ಶನ ಆಗ್ತಾನೇ ಇರ್ತಾ ಇತ್ತು. ಅಂತಹ ಒಂದು ದಾಖಲೆ ಯಾವ ಸಿನಿಮಾವೂ ಕೂಡ ಮಾಡಿಲ್ಲ. ಓಂ ಸಿನಿಮಾ ನೋಡಿದಂತಹ ಅಭಿಮಾನಿಗಳು ಶಿವಣ್ಣನ ಹೊಸ ಲುಕ್ಕನ್ನು ನೋಡಿಬಿಟ್ಟು ಫಿದಾಗೋಗ್ತಾರೆ. ಶಿವಣ್ಣ ಅಂಡರ್ವರ್ಲ್ಡ್ ಡಾನ್ ಆಗಿ ಮಾಡಿರೋದು ಅಭಿಮಾನಿಗಳಿಗೆ ಯಾವ ರೀತಿ ಖುಷಿ ಕೊಟ್ಬಿಡ್ತು ಅಂದರೆ, ನಮ್ಮ ಶಿವಣ್ಣ ಬರೀ ಪೊಲೀಸು, ಲವರ್ ಬಾಯ್ ಎಲ್ಲ ಈ ರೀತಿ ಡಾನ್ ಆಗೋ ಆ್ಯಕ್ಟ್ ಮಾಡ್ತಾರೆ, ರೌಡಿಸಮ್ಗೆ ನಮ್ಮ ಶಿವಣ್ಣ ಬಾಸ್ ಇದ್ದಾಗೆ, ಲಾಂಗ್ ಇಟ್ಕೊಳ್ಳೋದ್ರಲ್ಲಿ ಶಿವಣ್ಣನ ಮೀರಿಸುವಂಥವ್ರು ಯಾರೂ ಇಲ್ಲ ಅಂತ ಆಗಿನಿಂದನೇ ಮಾತುಗಳು ಶುರು ಆಗ್ಬಿಡುತ್ತೆ. ಆ ರೀತಿ ಓಂ ಸಿನಿಮಾ ಅಭಿಮಾನಿಗಳನ್ನು ಬಹಳನೇ ಮೋಡಿ ಮಾಡಿಬಿಡುತ್ತೆ. ಆ ಸಿನಿಮಾ ತೊಂಬತ್ತೈದರಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಹೊಸ ದಾಖಲೆಯನ್ನು ಸೃಷ್ಟಿ ಮಾಡಿಬಿಡುತ್ತೆ. ಅದೇ ವರ್ಷ ದೊರೆ ಸಿನಿಮಾ ರಿಲೀಸ್ ಆಗುತ್ತೆ. ದೊರೆ ಸಿನಿಮಾ ಬಗ್ಗೆನೂ ಕೂಡ ಅಭಿಮಾನಿಗಳಿಗೆ ಎಲ್ಲಿಲ್ಲದ ಕುತೂಹಲ. ಯಾಕಂದರೆ ಓಂ ಸಿನಿಮಾದಲ್ಲಿ ಶಿವಣ್ಣ ಅಂಡರ್ವರ್ಲ್ಡ್ ಡಾನ್ ಆಗಿ ಮಾಡಿರ್ತಾರೆ. ಈಗ ಈ ಸಿನಿಮಾದ ಹೆಸರು ದೊರೆ. ದೊರೆ ಅಂದರೆ ಅರ್ಥ ರಾಜ ಅಥವಾ ಚಕ್ರವರ್ತಿ. ಓ, ಈ ಸಿನಿಮಾದಲ್ಲೂ ಕೂಡ ಶಿವಣ್ಣ ರಾಜನಾಗಿ ಮಿಂಚ್ತಾರೆ ಶಿವಣ್ಣ ಅಂತ ಒಂದು ನಂಬಿಕೆ ಇರುತ್ತೆ. ಆದರೆ ಆ ಸಿನಿಮಾದಲ್ಲಿ ಶಿವಣ್ಣ ದೊರೆ ಆಗಿರೋದಿಲ್ಲ, ಜೀತದಾಳಾಗಿರ್ತಾರೆ. ಇದು ಎಲ್ಲೋ ಒಂದು ಕಡೆ ಅಭಿಮಾನಿಗಳಿಗೆ ಬೇಸರ ತರಿಸ್ತು ಅಂತ ಹೇಳ್ಬೋದು. ದೊರೆ ಅಂತ ಹೆಸರಿಟ್ಬಿಟ್ಟು ಇದರಲ್ಲಿ ಜೀತದಾಳಾಗಿ ಮಾಡಿಬಿಟ್ರಲ್ಲ ಶಿವಣ್ಣನ ಅಂತ ಕೂಡ ಅವಾಗ ಎಷ್ಟೋ ಜನ ಮಾತಾಡಿದುಂಟು. ಹೀಗಾಗಿ ಆ ಸಿನಿಮಾ ಏನು ಅಂದ್ಕೊಂಡಿದ್ರು ಆ ರೀತಿ ಯಶಸ್ವಿ ಪ್ರದರ್ಶನ ಕಾಣೋದಿಲ್ಲ. ನಿಜವಾಗ್ಲೂ ಆ ಸಿನಿಮಾ ಇವತ್ತಿಗೂ ಸೋತಿದೆ ಅಂದರೆ ಯಾರೂ ನಂಬೋದಿಲ್ಲ ಅದು. ಆದರೆ ಆ ಸಿನಿಮಾ ನಿರೀಕ್ಷಿತ ಮಟ್ಟದಲ್ಲಿ ಸಕ್ಸಸ್ ಆಗಲಿಲ್ಲ. ಬೆಪಾಲಿನೆಲ್ಲ ಐದು ವಾರ ಹೋಗುತ್ತೆ. ದೊರೆ ಸಿನಿಮಾ ಸಾಕಷ್ಟು ನಿರೀಕ್ಷೆಯನ್ನು ಹುಟ್ಟಿಸಿರತ್ತೆ, ಆದರೆ ಆ ನಿರೀಕ್ಷೆ ಎಲ್ಲ ಹುಸಿ ಆಗ್ಬಿಡತ್ತೆ. ಆದರೆ ಆ ಸಿನಿಮಾ ಮಾತ್ರ ಅದ್ಭುತವಾಗಿ ಮೂಡಿ ಬಂದಿರತ್ತೆ. ಆ ಸಿನಿಮಾದ ಹಾಡುಗಳು, ಆ ಸಿನಿಮಾದ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು, ಶಿವಣ್ಣನ ಆ್ಯಕ್ಟಿಂಗು, ಆ ಸಿನಿಮಾದ ಡೈರೆಕ್ಷನ್ ಮೂಡಿ ಬಂದಿರುತ್ತೆ. ಆದರೂ ಆ ಸಿನಿಮಾ ಪ್ರೇಕ್ಷಕರ ಮನ ಗೆಲ್ಲೋದಲ್ಲಿ ವಿಫಲವಾಗ್ಬಿಡತ್ತೆ. ಕಾರಣ ಓಂ. ಓಂ ಸಿನಿಮಾದ ಗುಂಗಿನಲ್ಲಿದ್ದಂತಹ ಅಭಿಮಾನಿಗಳಿಗೆ ಅದೇ ರೀತಿ ಮಾಡಬೇಕು ಶಿವಣ್ಣ ಅನ್ನೋದು ಅವ್ರ ತಲೆಯಲ್ಲಿ ಕೂತ್ಬಿಟ್ಟಿರುತ್ತೆ. ಹೀಗಾಗಿ ಈ ಥರ ಸಿನಿಮಾಗಳನ್ನು ಅಭಿಮಾನಿಗಳು ಯಾಕೋ ಇಷ್ಟಪಡೋದಿಲ್ಲ. ನೋಡ್ತಾರೆ, ಚೆನ್ನಾಗೈತೆ ಅಂತ ಹೇಳ್ತಾರೆ, ಆದರೆ ಪದೇ ಪದೇ ಆ ಸಿನಿಮಾವನ್ನು ನೋಡೋದಿಲ್ಲ. ಆದರೂ ದೊರೆ ಸಿನಿಮಾ ರಿಲೀಸ್ಗೂ ಮುಂಚೆ ಸಾಕಷ್ಟು ಕಾರಣಗಳಿಂದ ಚರ್ಚೆಯಲ್ಲಿರುತ್ತೆ. ಶಿವಣ್ಣ ಆ ಸಿನಿಮಾದಲ್ಲಿ ಡಿಫ್ರೆಂಟ್ ರೋಲಲ್ಲಿ ಕಾಣಿಸ್ಕೊತಾ ಇದ್ದಾರೆ ಅನ್ನೋದು ಒಂದು ಕಾರಣ. ಆದರೆ ಶಿವಣ್ಣ ಮತ್ತು shivamani ಮೊದಲ ಬಾರಿ ಸಿನಿಮಾವನ್ನು ಮಾಡ್ತಾ ಇರ್ತಾರೆ ಮತ್ತು ಅದು ಕಾದಂಬರಿ ಆಧಾರಿತ ಸಿನಿಮಾ. ಕುಂ ವೀರಭದ್ರಪ್ಪನವರ ಬೇಲಿಯ ಹೂಗಳು ಕಾದಂಬರಿ ಆಧಾರಿತ ಸಿನಿಮಾ. ಶಿವಣ್ಣನ ಮೂರನೇ ಸಿನಿಮಾ ಮನಮೆಚ್ಚಿದ ಹುಡುಗಿ ಕೂಡ ವೀರಭದ್ರಪ್ಪನವರ ಬೇಟೆ ಕಾದಂಬರಿ ಆಧಾರಿತ ಸಿನಿಮಾ. ಆ ಸಿನಿಮಾ ಅದ್ಭುತವಾಗಿ ಯಶಸ್ಸನ್ನು ಕಂಡಿರುತ್ತೆ. ಹೀಗಾಗಿ ಈ ಸಿನಿಮಾನೂ ಕೂಡ ಸೂಪರಾಗಿ ಬರುತ್ತೆ, ಅದ್ಭುತ ಯಶಸ್ಸನ್ನು ಕಾಣುತ್ತೆ. ಸಿನಿಮಾ ಟೈಟ್ಲ್ ಬೇರೆ ದೊರೆ ಅಂತ ಇಟ್ಟಿದ್ದಾರೆ, ಏನೋ ಒಂದು ಚರಿತ್ರೆಯನ್ನು ಸೃಷ್ಟಿ ಮಾಡುತ್ತೆ ಕನ್ನಡ ಚಿತ್ರರಂಗದಲ್ಲಿ ಅಂತಲೇ ಅಭಿಮಾನಿಗಳು ಅಂದ್ಕೊಂಡಿರ್ತಾರೆ. ಮತ್ತು ಆ ಸಿನಿಮಾದ ಬಗ್ಗೆ ಮತ್ತಷ್ಟು ಕ್ರೇಜ್ ಕ್ರಿಯೇಟ್ ಆಗಲಿಕ್ಕೆ ಕಾರಣವಾಗಿದ್ದು ಆ ಸಿನಿಮಾದ ಹಾಡುಗಳು. ಆ ಸಿನಿಮಾದಲ್ಲಿರುವಂತಹ ಒಂದೊಂದು ಹಾಡುಗಳು ಸೂಪರ್ ಹಿಟ್ ಸಾಂಗ್ಸನ್ನು ಹಂಸಲೇಖ ಅವರು ಕೊಟ್ಟಿರ್ತಾರೆ. ಈ ಸಿನಿಮಾದಲ್ಲಿ ಹಂಸಲೇಖ ಅವರು ಅತ್ಯದ್ಭುತ ಹಾಡುಗಳನ್ನು ಕೊಟ್ಟಿರ್ತಾರೆ, ಅತ್ಯದ್ಭುತವಾದ ಹಿನ್ನೆಲೆ ಸಂಗೀತವನ್ನು ಕೊಟ್ಟಿರ್ತಾರೆ. ಆದರೂ ಆ ಸಿನಿಮಾ ನಿರೀಕ್ಷಿತ ಮಟ್ಟದಲ್ಲಿ ಯಶಸ್ವಿ ಆಗೋದಿಲ್ಲ. ಮತ್ತು ಆ ಟೈಮ್ನಲ್ಲಿ ಹಂಸಲೇಖ ಅವರು ತಮ್ಮದೇ ಆದಂತಹ ಒಂದು ಕ್ಯಾಸೆಟ್ ಕಂಪನಿಯನ್ನು ಓಪನ್ ಮಾಡಿರ್ತಾರೆ, ಹಂಸಲೋಕ ಅಂತ. ಹಂಸಲೋಕ ಕಂಪನಿ ಮೂಲಕನೇ ದೊರೆ ಸಿನಿಮಾದ ಹಾಡುಗಳನ್ನು ರಿಲೀಸ್ ಮಾಡ್ತಾರೆ. ಒಂದೊಂದು ಹಾಡುಗಳು ಸೂಪರ್ ಹಿಟ್ಟು. ಆ ಹಾಡುಗಳನ್ನು ಕೇಳ್ತಿದಾಗೆ ಅಭಿಮಾನಿಗಳು ಈ ಸಿನಿಮಾ ಯಾವಾಗ ಕಣ್ ತುಂಬ್ಕೋತೀವೋ ಅನ್ನೋಷ್ಟರ ಮಟ್ಟಿಗೆ ಆ ಸಿನಿಮಾದ ಹಾಡುಗಳು ಕ್ರೇಜ್ ಕ್ರಿಯೇಟ್ ಮಾಡಿಬಿಡುತ್ತೆ. ಅದರಲ್ಲೂ ಅಣ್ಣವರ ಒಂದು ಹಾಡು ರೈತ ರೈತ ಸಾಂಗ್ ಅಂತೂ ಆ ಸಿನಿಮಾದ ಹೈಲೈಟ್ ಅಂತಲೇ ಹೇಳ್ಬೋದು. ಆ ರೀತಿ ಅದ್ಭುತವಾಗಿ ಬರೆದಿರ್ತಾರೆ ಹಂಸಲೇಖ ಅವರ. ಇನ್ನು ಆ ಸಿನಿಮಾ ಮತ್ತೊಂದು ವಿಚಾರದಲ್ಲೂ ಸದ್ದು ಮಾಡುತ್ತೆ. ಅದು ಆ ಸಿನಿಮಾದಲ್ಲಿ ಶಿವಣ್ಣನ ತಾಯಿಯಾಗಿ ಭಾರತಿ ವಿಷ್ಣುವರ್ಧನ್ ಅವರು ಅಭಿನಯವನ್ನು ಮಾಡ್ತಿರ್ತಾರೆ. ವಿಷ್ಣುವರ್ಧನ್ ಮತ್ತು ಶಿವಣ್ಣ ಒಟ್ಟಾಗಿ ಅಭಿನಯವನ್ನು ಮಾಡಬೇಕು ಅಂತೇಳಿ ಸಾಕಷ್ಟು ನಿರ್ಮಾಪಕರು ನಿರ್ದೇಶಕರು ಪ್ರಯತ್ನವನ್ನು ಪಡ್ತಾರೆ. ಆದರೆ ಅವರಿಬ್ಬರು ಒಟ್ಟಿಗೆ ಸಿನಿಮಾ ಮಾಡೋದಕ್ಕಾಗೋದೇ ಇಲ್ಲ. ಭಾರತಿ ವಿಷ್ಣುವರ್ಧನ್ ಅವರು ಶಿವಣ್ಣನ ತಾಯಿಯಾಗಿ ಆ್ಯಕ್ಟ್ ಮಾಡ್ತಿರ್ತಾರಲ್ಲ, ಅದರಿಂದನೂ ಕೂಡ ಆ ಸಿನಿಮಾದ ಬಗ್ಗೆ ತುಂಬಾ ಕುತೂಹಲ ಶುರುವಾಗುತ್ತೆ. ಭಾರತಿ ವಿಷ್ಣುವರ್ಧನ್ ಅವರು ಶಿವಣ್ಣನ ತಾಯಿಯಾಗಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅಂದರೆ ಸಿನಿಮಾ ಅದ್ಭುತವಾಗಿ ಮೂಡಿ ಬಂದಿರುತ್ತೆ. ಯಾಕೆ ಭಾರತಿಯಂತಹ ನಟಿಯನ್ನು ಕರ್ಕೊಂಡವರು ಅವರಿಗೆ ಸಣ್ಣ ಪುಟ್ಟ ರೋಲ್ನ ಕೊಡೋಕ್ಕಾಗಲ್ಲ, ಅವ್ರಿಗೂ ಕೂಡ ಒಳ್ಳೆ ಪಾತ್ರವೇ ಆ ಸಿನಿಮಾದಲ್ಲಿ ಇರುತ್ತೆ. ಒಳ್ಳೆ ಪಾತ್ರ ಇರೋದಕ್ಕೆ ಭಾರತಿಯವ್ರನ್ನ ಶಿವಣ್ಣನ ತಾಯಿಯಾಗಿ ಆ ಸಿನಿಮಾದಲ್ಲಿ ನಟನೆ ಮಾಡಿಸ್ತಾ ಇದ್ದಾರೆ ಅಂತ ಆಗ ಎಲ್ಲಿಲ್ಲದ ಚರ್ಚೆ. ಹೀಗಾಗಿ ಈ ಸಿನಿಮಾದ ಸರಿ ಭಾರತಿ ವಿಶ್ ಸಾರಿ ಭಾರತಿ ವಿಷ್ಣುವರ್ಧನ್ ಅವರು ಶಿವಣ್ಣನ ತಾಯಿಯಾಗಿ ಮಾಡ್ತಾ ಇದ್ದಾರೆ ಅಂದರೆ ಆ ಸಿನಿಮಾ ಅದ್ಭುತವಾಗಿ ಮೂಡಿ ಬಂದಿರುತ್ತೆ. ಭಾರತಿ ವಿಷ್ಣುವರ್ಧನ್ ಅಂತಹ ಮಹಾನಟಿಯನ್ನು ಇಟ್ಕೊಂಡು ಸಣ್ಣ ಪುಟ್ಟ ಪಾತ್ರವನ್ನು ಕೊಡೋಕ್ಕಾಗಲ್ಲ, ಅವ್ರಿಗೂ ಕೂಡ ಅದರಲ್ಲಿ ಒಳ್ಳೆ ಪಾತ್ರವೇ ಕೊಟ್ಟಿರ್ತಾರೆ. ಹೀಗಾಗಿ ಅವರು ಆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ, ಸಿನಿಮಾ ಅದ್ಭುತವಾಗಿ ಮೂಡಿ ಬಂದಿರುತ್ತೆ ಅಂತಲೇ ಅಭಿಮಾನಿಗಳಲ್ಲಿ ನಂಬಿಕೆ. ಆ ಸಿನಿಮಾ ಮೊದಲನೇ ದಿನ ಯಾವ ರೀತಿ ಓಪನಿಂಗ್ ಪಡ್ಕೋತು ಅಂದರೆ, ನಿಜ ಹೇಳಬೇಕು ಅಂದರೆ ಓಂ ಸಿನಿಮಾಗೂ ಮೊದಲನೇ ದಿನ ಆ ರೀತಿ ಜನ ಇರೋದಿಲ್ಲ, ಅಷ್ಟು ಕ್ರೌಡು ದೊರೆ ಸಿನಿಮಾಗೆ. ರಾಜ್ಯದ ಎಲ್ಲ ಚಿತ್ರಮಂದಿರಗಳಲ್ಲೂ ಮೊದಲನೇ ದಿನ ದೊರೆ ಸಿನಿಮಾಗೆ ಅದ್ಭುತ ಓಪನಿಂಗು. ಟಿಕೆಟ್ಗಾಗಿ ಅಭಿಮಾನಿಗಳು ಮುಗಿ ಬೀಳ್ತಾ ಇರ್ತಾರೆ. ಎಷ್ಟು ಬ್ಲ್ಯಾಕ್ ಹೋದ್ರೂ ಪರವಾಗಿಲ್ಲ, ಟಿಕೆಟ್ ಬೇಕು ಅನ್ನೋ ಅಷ್ಟರ ಮಟ್ಟಿಗೆ ಆ ಸಿನಿಮಾ ಕ್ರೇಜ್ ಕ್ರಿಯೇಟ್ ಮಾಡಿರುತ್ತೆ. ಆ ಸಿನಿಮಾದ ಕ್ರೇಜ್ ಯಾವ ಮಟ್ಟಿಗಿತ್ತು ಅಂದರೆ, ನಮ್ಮ ಮೈಸೂರಿನಲ್ಲಿ ಅದು ಏಳು ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗುತ್ತೆ. ರಂಜಿತ್, ಲಕ್ಷ್ಮಿ, ಸರಸ್ವತಿ, ವುಡ್ಲ್ಯಾಂಡ್ಸ್, ಗಾಯತ್ರಿ, ಪ್ರಭಾ ಮತ್ತು ಶಾಲಿಮಾರ್. ಯಾವಾಗಲೂ ನಮ್ಮ ಮೈಸೂರಿನಲ್ಲಿ ಎರಡು ಅಥವಾ ಮೂರು ಚಿತ್ರಮಂದಿರಕ್ಕೆ ಮಾತ್ರ ಸಿನಿಮಾಗಳನ್ನ ಕೊಡ್ತಾರೆ. ಯಾವುದಾದ್ರೂ ಸಾಕಷ್ಟು ನಿರೀಕ್ಷೆಯನ್ನು ಹುಟ್ಟಿಸಿದ್ರೆ, ಕ್ರೇಜ್ ಕ್ರಿಯೇಟ್ ಮಾಡಿದರೆ ಮಾತ್ರ ಮೂರು ನಾಲ್ಕು ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಿತ್ತು. ಆದರೆ ಇದು ಏಳು ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗುತ್ತೆ. ಆ ಏಳು ಚಿತ್ರಮಂದಿರದಲ್ಲಿ ರಿಲೀಸ್ ಆಗುವಾಗಲೇ ಅಭಿಮಾನಿಗಳಲ್ಲಿ ಓ ಈ ಸಿನಿಮಾ ಅದ್ಭುತವಾಗಿ ಮೂಡಿ ಬಂದಿರೋದಕ್ಕೇ ಈ ಥರ ಏಳು ಚಿತ್ರಮಂದಿರ ಕೊಡ್ತಾ ಇದ್ದಾರೆ, ಕ್ರೌಡ್ ತಡೆಯೋಕ್ಕಾಗಲ್ಲ ಅಂತ ಅಂತಲೇ ಅನ್ಕೋತಾರೆ. ಆ ಸಿನಿಮಾದಲ್ಲಿ ಶಿವಣ್ಣನ ಆ್ಯಕ್ಟಿಂಗ್ ಸೂಪರ್ ಆಗಿರುತ್ತೆ. ಹಂಸಲೇಖ ಅವರ ಹಾಡುಗಳು ಮತ್ತು ಸಂಗೀತ ಸೂಪರ್ ಹಿಟ್ ಆಗಿರುತ್ತೆ. ಆ ಸಿನಿಮಾದಲ್ಲಿ ನಾಯಕಿ ಪಾತ್ರ ಮಾಡಿದಂತಹ ಹೇಮಾ ಅವರು ಕೂಡ ಒಳ್ಳೆಯ ಅಭಿನಯವನ್ನು ಮಾಡಿರ್ತಾರೆ. ಭಾರತಿ ಅವರು, ಸುಧೀರು, ಗಿರಿಜಾ ಲೋಕೇಶ್ ಆ ಸಿನಿಮಾದ ವಿಲನ್ ಪಾತ್ರಧಾರಿ, ಈ ರೀತಿ ಎಲ್ಲರೂ ಕೂಡ ತಮ್ಮ ಪಾತ್ರಕ್ಕೆ ನ್ಯಾಯವನ್ನು ಒದಗಿಸಿರ್ತಾರೆ. ಆದರೆ ಆ ಸಿನಿಮಾ ಪ್ರೇಕ್ಷಕರಿಗೆ ಯಾಕೋ ಇಷ್ಟ ಆಗೋದಿಲ್ಲ. ಒಂದು ವರ್ಗದ ಪ್ರೇಕ್ಷಕರಿಗೆ ಸಿನಿಮಾ ಚೆನ್ನಾಗೈತೆ ಅಂತಲೂ ಕೂಡ ಹೇಳ್ತಾರೆ. ಆದರೂ ಆ ಸಿನಿಮಾ ಏನು ನಿರೀಕ್ಷೆ ಮಾಡಿದ್ರು ಆ ನಿರೀಕ್ಷೆಯನ್ನು ದೊರೆ ಸಿನಿಮಾ ಮುಟ್ಟೋದಿಲ್ಲ. ಆದರೆ ಶಿವಣ್ಣನ ಆ್ಯಕ್ಟಿಂಗ್ ಅದ್ಭುತವಾಗಿದೆ ಅನ್ನೋ ಒಂದು ಮಾತುಗಳು ಕೇಳಿ ಬರುತ್ತೆ. ಆ ಸಿನಿಮಾದ ಬಗ್ಗೆ ಇನ್ನೊಂದು ವಿಚಾರ ಹೇಳಬೇಕು ಅಂದರೆ, ಒಡ ಹುಟ್ಟಿದವರು ಸಿನಿಮಾ ಆದಮೇಲೆ ಅಣ್ಣವರು ಯಾವುದೇ ಸಿನಿಮಾವನ್ನು ಮಾಡ್ತಾ ಇರಲ್ಲ. ನಾನು ಇನ್ನು ಸಿನಿಮಾ ಮಾಡಲ್ಲ ಅಂತ ಅನೌನ್ಸ್ ಬೇರೆ ಮಾಡಿಬಿಟ್ಟಿರ್ತಾರೆ. ಯಾಕಂದರೆ ಅಣ್ಣವರು ಚಿ ಉದಯಶಂಕರ್ ಇಲ್ಲದೆ ಸಿನಿಮಾ ಮಾಡಲ್ಲ ಅಂತ ಹೇಳ್ಬಿಟ್ಟಿರ್ತಾರಲ್ಲ. ಇಂಥ ಟೈಮ್ನಲ್ಲಿ ದೊರೆ ಸಿನಿಮಾದಲ್ಲಿ ಅಣ್ಣವರ ಒಂದು ಹಾಡಿರುತ್ತೆ ರೈತರ ಬಗ್ಗೆ. ಆ ಹಾಡಲ್ಲಿ ಅಣ್ಣವರ ಒಡ ಹುಟ್ಟಿದವರು ಸಿನಿಮಾದ ಸೀನ್ಗಳನ್ನು ತೋರಿಸ್ತಾರೆ. ಅಂದರೆ ರೈತರ ಬಗ್ಗೆ ಅಲ್ವಾ ಹಾಡಿರೋದು. ಒಡ ಹುಟ್ಟಿದವರು ಸಿನಿಮಾದಲ್ಲಿ ಅಣ್ಣವರು ರೈತರು. ಈ ಸಿನಿಮಾದಲ್ಲಿ ಹಾಡಿನ ಮಧ್ಯೆ ಒಡ ಹುಟ್ಟಿದವರು ಸಿನಿಮಾದ ದೃಶ್ಯಗಳು ಬರ್ತಾ ಇರುತ್ತೆ. ಆ ಟೈಮ್ನಲ್ಲಿ ಅಭಿಮಾನಿಗಳ ಪ್ರತಿಕ್ರಿಯೆಯನ್ನು ನೋಡಬೇಕಾಗಿತ್ತು ನೀವು ಚಿತ್ರಮಂದಿರದಲ್ಲಿ. ಅಣ್ಣವ್ರನ್ನ ತೋರಿಸ್ತಿದ್ದಾಗೇ ಏನೋ ಅವರೇ ಆ ಸಿನಿಮಾದಲ್ಲಿ ಅಭಿನಯ ಮಾಡಿಬಿಟ್ಟಿದ್ದಾರೆ ಅನ್ನೋ ಅಷ್ಟರ ಮಟ್ಟಿಗೆ ಜೋರಾಗಿ ಶಿಳ್ಳೆ ಹೊಡ್ಕೊಂಡು ಕಾಸಿನ ಸುರಿಮಳೆ ಸುರಿಸ್ಬಿಡೋರು. ಪ್ರತಿ ಶೋಗೂ ಆ ಹಾಡಲ್ಲಿ ಅಣ್ಣವ್ರನ್ನ ತೋರಿಸಿದ್ರೆ ಅದೇ ರೀತಿಯ ರೆಸ್ಪಾನ್ಸ್ ಬರ್ತಾಯಿತ್ತು. ಈ ರೀತಿ ಅಣ್ಣವ್ರ ಸಿನಿಮಾ ಮಾಡ್ತಾ ಇಲ್ವಲ್ಲ ಅನ್ನೋ ಒಂದು ಕೊರಗಿನ ನಡುವೆ ದೊರೆ ಸಿನಿಮಾದಲ್ಲಿ ಅಣ್ಣವರ ಮುಖವನ್ನು ತೋರಿಸ್ತಾ ಇದ್ರಲ್ಲ, ಅವರ ಹಳೆಯ ಸಿನಿಮಾದ ಒಂದು ದೃಶ್ಯವನ್ನು ತೋರಿಸ್ತಾ ಇದ್ರಲ್ಲ ಅನ್ನೋ ಒಂದು ಖುಷಿಗೆ ಅಭಿಮಾನಿಗಳು ಆ ಹಾಡನ್ನು ಎಂಜಾಯ್ ಮಾಡ್ಕೊಂಡು ನೋಡ್ತಾರೆ. ಎಲ್ಲ ಚಿತ್ರಮಂದಿರದಲ್ಲೂ ಅದೇ ರೀತಿಯ ಪರಿಸ್ಥಿತಿ ಇರುತ್ತೆ. ಮೊದಲ ಮೂರು ದಿನ ಅದ್ಭುತವಾಗಿ ಹೌಸ್ಫುಲ್ ಆಗುತ್ತೆ. ತೊಂಬತ್ತೈದರಲ್ಲಿ ಏನು ನಿರೀಕ್ಷೆ ಇಟ್ಕೊಂಡಿದ್ರು ಶಿವಣ್ಣನ ಇಪ್ಪತ್ತಾರನೇ ಸಿನಿಮಾ ಅದ್ಭುತವಾಗಿ ಕಲೆಕ್ಷನ್ ಮಾಡುತ್ತೆ ಅಂತ, ಅಂತಹ ಒಂದು ಅದ್ಭುತ ಸೃಷ್ಟಿ ಆಗೋದಿಲ್ಲ.